ನೋಡ್ರಿ ಇದು ಇದನ್ನು ಅಲ್ಲೇ ತರಂಗ ಸೇಲ್ ಒಳಗೆ ತೊಗೊಂಡಿದ್ದು. ಅಂತೂ ಭಾಳ ಕಮ್ಮಿ, ಎಷ್ಟು?
One twenty.
One twenty rupees ಅಂತ ನೋಡ್ರಿ ಇದು. ಒಂದ್ ನೂರ ಇಪ್ಪತ್ತು ರೂಪಾಯಿ ಒಳಗೆ ಈಗ ಏನೂ ಸಿಗಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ನೋಡ್ರಿ ಇಲ್ಲಿ, ನೋಡ್ರಿ ಇಲ್ಲಿ ಊಟ ಮಾಡ್ಸಾತೀನಿ, ಓಡಿ ಓಡಿ ಬರಾಕತ್ತಾನ, ಎಲ್ಲ ಕಡೆ ಅಡ್ಡಾಡತ್ ಬಿಟ್ಟಾನ, ಊಟನೇ ಒಲ್ಲತ್ತಾನ. ಏಯ್ ನಡಿ, ಊಟ ಮಾಡಿ ನಡಿ ಪಾಪು, ಮಮ್ಮ ಮಾಡಿ ನಡಿಲ್ಲ. ಹ್ಞೂ ನಡಿ ಮಮ್ಮ.
ಪಾಪ ಬಾಯಲ್ಲಿ ನೋಡಿಲ್ಲ.
Hello, good morning, welcome back to my YouTube channel. ಹೆಂಗದಿರಿ ಎಲ್ಲರೂ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ಇವಾಗ ನೋಡ್ರಿ, ನಾನು ಬೆಳಗ್ಗೆನೇ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ. ಇವತ್ತು ಏನೇನಾಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ನಮ್ಮ ಪಾಪು ಇಲ್ಲಿ ಹಾಯ್ ಮಾಡಕ್ಕೆ ಕಾಯಕತ್ತಾನ್ರಿ, ಎಷ್ಟೊತ್ತಾಯ್ತು ನಿಮಗೆ? ಹ್ಞೂ ಮಾಡು ಮಾಡು, ಹ್ಞೂ ಮಾಡು ಜಲ್ದಿ. ಹಾಯ್ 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 ಫ್ರೆಂಡ್ಸ್ ಮಾಡು ಹಾಯ್. ಮೊಬೈಲ್ನ ಸ್ಟಾರ್ಟ್ ಮಾಡಿದೆ ಅಂದ್ರೆ ಸಾಕ್ರಿ, ಹಾಯ್ ಮಾಡಕ್ಕೆ ನಿಂತು ಬಿಟ್ಟಿರ್ತಾನೆ ಇಲ್ಲಿ ಕಾಯ್ಕೋತ. ಹ್ಞೂ ಹಾಯ್ ಮಾಡು. ಇವಾಗ ಬೆಳಗ್ಗೆಲ್ಲ ನಾಷ್ಟಾನೂ ಆಗೈತಿ, ಮಮ್ಮಿ ಉಪ್ಪಿಟ್ಟು ಮಾಡಿದ್ರು. ಸೊ ಎಲ್ಲರೂ ನಾಷ್ಟ ಮಾಡ್ಯಾರ. ಆಮೇಲೆ ಮಮ್ಮಿನೂ ಆಲ್ಮೋಸ್ಟ್ ಎಲ್ಲ ಅಡ್ಗೆ ಮಾಡಿಟ್ಟಾಳ, ಪಲ್ಯಗಳು ಮಾಡ್ಯಾರ. ಮತ್ತು ಚಪಾತಿ ಮಾಡಕ್ಕಂತೂ ಒಬ್ರು ಅಂಟಿ ಬರ್ತಾರೆ, ಸೊ ಚಪಾತಿನೂ ಮಾಡಿಟ್ಟು ಹೋಗ್ಯಾರಿ. ಇವಾಗ ನೆಕ್ಸ್ಟ್ ಅನ್ನ ಸಾರು ಮಾಡಬೇಕು, ಹಾಗಾಗಿ ಕುಕ್ಕರ್ ಇಟ್ಟಿನಿ, ಬ್ಯಾಳಿಗೆ ಹಚ್ಚೀನಿ ಕುಕ್ಕರ್. ಈಗ ಒಂದು ಸ್ವಲ್ಪ ಕ್ಯಾರೆಟ್ ಹಲ್ವಾ ಮಾಡೋದೈತ್ರಿ. ನಾನು ಬಿಜಾಪುರಿಂದ ಕ್ಯಾರೆಟ್ ತೊಗೊಂಬಂದಿದ್ದೆ. ಆ್ಯಕ್ಚುಲಿ ಅಲ್ಲಿ ಮಾಡ್ಬೇಕಂತ ತಂದಿದ್ದೆ, ಅಲ್ಲಿ ಮಾಡೋದಾಗಲಿಲ್ಲ, ಹಾಗಾಗಿ ಅವನಿಲ್ಲೇ ತೊಗೊಂಬಂದಿನಿ ಕ್ಯಾರೆಟ್. ಈಗ ಕ್ಯಾರೆಟ್ ಹಲ್ವಾ ಮಾಡ್ತೀನಿ ರೀ. ನಮ್ಮ ತಂಗಿ ಭಾಳ ದಿವಸದಿಂದ ಹೇಳತ್ತಾಳ ಕ್ಯಾರೆಟ್ ಹಲ್ವಾ ತಿನ್ನಂಗಾಗೈತೆ ಅಂತ, ಮಾಡ್ಕೊಡೋಕೆ ಆಗಿಲ್ಲ ಆಕಿಗೆ. ಈಗ ಮಾಡ್ಕೊಡ್ತೀನಿ ಆಕಿ ಕ್ಯಾರೆಟ್ ಹಲ್ವಾ, ಮಸ್ತ್ ಆಗ್ತದ್ರಿ ಟೇಸ್ಟ್ ಅಂತೂ. ಮಾಡ್ತೀನಿ. ನಮ್ಮ ತಂಗಿ ಅಂತೂ ಸ್ಟಡಿ ಮಾಡ್ಕೋತ ಕೂತಾಳ. ಇವಾಗ ಕ್ಯಾರೆಟ್ ಹಲ್ವಾ ಮಾಡ್ತೀನಿ ರೀ. ಎಲ್ಲ ಆಲ್ಮೋಸ್ಟ್ ಎಲ್ಲ ತುಪ್ಪ ಹಾಲು ಎಲ್ಲನೂ ಅದ, ಹಾಗಾಗಿ ಮಾಡಿಬಿಡ್ತೀನಿ. ಇಲ್ಲಿ ಈಗ ಬ್ಯಾಳಿಗೆ ಹಚ್ಚಿಟ್ಟಿನಿ ರೀ ಕುಕ್ಕರ, ತೊಗರಿ ಬ್ಯಾಳೆ ಸಾರು ಮಾಡಕ್ಕೆ. ಆ ಕಡೆ ಚಾ ಇಟ್ಟೀನಿ ರೀ ಒಂದಿಷ್ಟು. ಬೆಳಗ್ಗೆ ಮಮ್ಮಿ ಉಪ್ಪಿಟ್ಟು ಮಾಡಿದ್ಲು, ಎಲ್ಲರೂ ತಿಂದೀವಿ. ಇವಾಗ ಬ್ಯಾಳೆ ಸಾರು ಆಮೇಲೆ ಹಲ್ವಾ ಮಾಡಬೇಕು. ಮತ್ತು ಒಂದಿಷ್ಟು ಕಾಯಿಪಲ್ಲೆ ತರ್ಸ್ಯಾರಿ ಮಮ್ಮಿ ಎಲ್ಲ, ಅವೆಲ್ಲನೂ ಕಾಯಿಪಲ್ಲೆ ಸೋಸ್ಬೇಕು. ನನ್ನ ಮಗ ನೋಡ್ರಿ, ನನ್ನ ಮಗ ನೋಡ್ರಿ ಎಷ್ಟು ಶಾಣೆ ಅದಾನ. ಅಲ್ಲಿ ಸಾಯಿಬಾಬಾನ ಮೂರ್ತಿ ಇಟ್ಟಾನ, ಇಟ್ಟು ಶಂಭೋ ಮಾಡತ್ತಾನ್ರಿ, ಕೈ ಮುಗಿಯತ್ತಾನ. ಹ್ಞೂ ಇಡಪ್ಪ, ಇಡು ಇಡು, ಹ್ಞೂ ಶಂಭೋ ಮಾಡ್ರಿ, ಕಾಲು ಮುಗಿರಿ.
ನೋಡ್ರಿ, ನಾ ಹೇಳೋದು ಬೇಡ್ರಿ ಅವನಿಗೆ, ಎಲ್ಲನೂ ತಾನೇ ಮಾಡ್ತಾನೆ, ಅಷ್ಟು ಶಾಣೆ ಐತ್ರಿ ನನ್ನ ಬಂಗಾರ. ಸಾಯಿಬಾಬಾಗೆ ನಮಸ್ಕಾರ ಮಾಡ್ತಾನ, ನಮ್ಮ ಪಪ್ಪನ ಫೋಟೋಗೆ ನಮಸ್ಕಾರ ಮಾಡ್ತಾನ, ಗಣಪತಿಗೆ ನಮಸ್ಕಾರ ಮಾಡ್ತಾನ, ಎಲ್ಲ ದೇವ್ರ ಫೋಟೋಗೆ ನೋಡ್ರಿ ಇಲ್ಲಿ. ನಮ್ಮ ಪಪ್ಪಾಗ ನಮಸ್ಕಾರ ಮಾಡ್ತಾನ, ನಾನು ಮಾಡಾಕತ್ತಾನ ನೋಡ್ರಿ. ಮಾಡ್ ಪಾಪ, ಅಜ್ಜ ಕಾಲ್ ಮುಗಿ. ಅಜ್ಜ ಎಲ್ಲದಾರ ಚಿನ್ನ? ಅಜ್ಜ ಎಲ್ಲದಾರ? ಹಾಂ, ಅಜ್ಜ ಕಾಲ್ ಮುಗಿಯಪ್ಪು, ಕಾಲ್ ಮುಗಿ. ಎಸ್, ಗುಡ್ ಬಾಯ್. ನೋಡ್ರಿ ಎಷ್ಟು ಚೆನ್ನಾಗೈತೆ ನನ್ನ ಬಂಗಾರ. ಇಲ್ಲಿ ಬಂದ್ರಂತರೂ ಅವನಿಗೆ ಭಾಳ ಖುಷಿ ನೋಡ್ರಿ, ಯಾಕಂದ್ರೆ ಎಲ್ಲರೂ ಇರ್ತಾರಲ್ಲ ಅಲ್ಲಿ ಅಂತರೂ ನಾ ಒಬ್ಬಾಕಿ ಇರ್ತೀನಿ. ನನ್ನ ಮುಖ ನೋಡಿ ನೋಡಿ ಬೇಸರ ಆಗಿರ್ತದ ಅವನಿಗೆ. ಇಡು ಇಲ್ಲಾರೆ ಫುಲ್ ಬರೀ ಇಡು ಪಪ್ಪು, ಅಲ್ಲಿಡು. ಬ್ಲ್ಯಾಕಿ ಜೊತೆ ಆಡಕ್ಕೆ ಅವನಿಗೆ ಚಲೋ ಆಗ್ಬಿಡ್ತದ್ರಿ ಇಲ್ಲಿ ಬಂದ್ರೆ. ಹೊರಗೆ ಇರ್ತೀನಿ ಅಂತಾನೆ ಬರೀ. ಏ ನಮ್ಮ ತಮ್ಮ, ನಮ್ಮ ಮನೆಯವರು, ನಮ್ಮ ನಿಕ್ಕು ಎಲ್ಲರೂ ಅಂಗಡಿಗೆ ಹೋಗ್ಯಾರ್ರಿ. ಅಂಗಡಿ ಹೋಗ್ಯಾರ. ನಮ್ಮ ತಮ್ಮ ಅಂಗಡಿ ಓಪನಿಂಗ್ ಮಾಡ್ಯಾನಲ್ಲ, ಸೊ ಅಲ್ಲಿ ಹೋಗ್ಯಾರ. ನಮ್ಮ ತಮ್ಮ ಮುಂಜಾನೆ ಹೋಗ್ಯಾನ, ನಮ್ಮ ಮನೆಯವರು, ನಮ್ಮ ತಮ್ಮ, ನಮ್ಮ ನಿಕ್ಕು ಆಗಳೇನೆ ಹೋಗ್ಯಾರ. ಇವಾಗ ಮಧ್ಯಾಹ್ನ ಊಟಕ್ಕೆ ಬರ್ತಾರೆ. ಅಷ್ಟೊತ್ತಿಗೆ ನಾ ಬ್ಯಾಳಿ ಸಾರು ಹಲ್ವಾದು ಮಾಡಿಡ್ತೀನಿ. ಸೊ ಬರ್ರಿ, ಇವತ್ತಿನ ದಿನ ಏನೇನಾಗ್ತದೆ ಎಲ್ಲನೂ ಶೇರ್ ಮಾಡ್ಕೋತೀನಿ. ಅದಕ್ಕಾಗಿ ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಸ್ಕಿಪ್ ಮಾಡ್ಲಾರ್ದ ವಿಡಿಯೋನ ನೋಡ್ರಿ. ಮತ್ತು ಪ್ಲೀಸ್ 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 ಎಲ್ಲರೂ ಲೈಕ್ ಮಾಡಿರಿ. ಲೈಕ್ ಜಾಸ್ತಿ ಜನ ಯಾರೂ ಮಾಡಂಗಿಲ್ಲ, ನೋಡ್ತೀರಿ ಖರೆ ವಿಡಿಯೋನ, ಲೈಕ್ ಮಾಡಕತ್ತಿಲ್ಲ. ಪ್ಲೀಸ್ ಎಲ್ಲರೂ ಲೈಕ್ ಮಾಡಿರಿ. ಸೊ ಬರ್ರಿ, ಇವಾಗ ಏನೇನಾಗ್ತದೆ ಎಲ್ಲನೂ ತೋರಿಸ್ತೀನಿ. ಮತ್ತು ಸಾಯಂಕಾಲ ಜಾತ್ರೆಗೆ ಹೋಗೋದೈತ್ರಿ. ಇವತ್ತು ನಮ್ಮ ತುಳಸಿಗೆರೆ ಜಾತ್ರೆ ಐತ್ರಿ. ತುಳಸಿಗೆರೆ ಹನುಮಾನ್ ದೇವ್ರ ಜಾತ್ರೆ ಐತಿ. ಫುಲ್ಲು ಜೋರಾಗಿ ವಿಜೃಂಭಣೆಯಿಂದ ಮಾಡ್ತಾರೆ. ಬಟ್ ಹೋಗ್ಬೇಕು ಅನ್ನಕತ್ತೀವಿ, ಸಾಯಂಕಾಲ ನೋಡ್ಬೇಕ್ರಿ ಏನೇನಾಗ್ತದೆ. ಹೋಗೋದಾದ್ರೆ ಶೇರ್ ಮಾಡ್ಕೋತೀನಿ, ಇಲ್ಲಾಂದ್ರೆ ಇಲ್ಲ. ಸೊ ಬರ್ರಿ, ಇವಾಗ ಹಲ್ವಾ ಅದು ಮಾಡೋಣ ಅಂತ. ನೋಡ್ರಿ ಫ್ರೆಂಡ್ಸ್, ಇವಾಗ ಇಲ್ಲಿ ಗಜ್ರಿ ಎಲ್ಲ ತೊಳ್ಕೊಂಡು ಇಟ್ಕೊಂಡಿನಿ. ಈಗ ಇದನ್ನ ಹೆರ್ಚು ಮಣಿಲೇ ಹೆರಸ್ತೀನಿ ನೋಡ್ರಿ. ಇದು ನೋಡಾಕ ನಿಮ್ಗೆ ಡಿಫ್ರೆಂಟ್ ಅನಿಸ್ಬೋದು. ಇದು ಏನೈತ್ಲ ಹೆರ್ಚು ಮಣಿ ನಮ್ಮ ಅಜ್ಜಿದ್ ನೋಡ್ರಿ, ಅವಾಗಿನ ಹಳೇ ಕಾಲದ ಹೆರ್ಚು ಮಣಿ ಐತಿ ನೋಡ್ರಿ. ಇದು ಎಷ್ಟು ಚಂದ ಐತಿ, ಕಬ್ಬಣದ ಇರ್ಬೋದು ಇದು ಮೇ ಬಿ. ಅವಾಗಿಂದ ಎಷ್ಟೋ ವರ್ಷ ಆಯ್ತು ನೋಡ್ರಿ, ಇನ್ನ ತನ ಎಷ್ಟು ಫುಲ್ಲು ಶಾರ್ಪ್ ಐತಿ ಇದು. ಸೊ ನೋಡೋಕೆ ಈ ಥರ ಹಳಿ ವಸ್ತುಗಳೆಲ್ಲ ನೋಡೋಕೆ ಎಷ್ಟು ಖುಷಿ ಆಗ್ತದೆ ನಮ್ಗೆ. ಅಜ್ಜಿ ನೆನಪು ನೋಡ್ರಿ ಇವು. ಇನ್ನು ಎಷ್ಟಕ್ಕೊಂದು ಅಜ್ಜಿ ಸಾಮಾನುಗಳು ನಮ್ಮ ಕಡೆ ಅದಾವ, ನಮ್ಮ ಪಪ್ಪಾರ ಮಮ್ಮಿದು. ಇವಾಗ ಇದ್ರಲ್ಲೇನೆ ಹೆರಸ್ತೀನಿ ನೋಡ್ರಿ ಫ್ರೆಂಡ್ಸ್. ಇವಾಗ ಇದೆಲ್ಲ ತುರ್ಕೊಂಡು ಇಟ್ಕೊಂಡಿನಿ. ಅರ್ಧ ಕೆ ಜಿ ಅಷ್ಟು ಗಜ್ರಿ ಅದಾವ್ರಿ ಇವು. ಈಗ ಇದನ್ನು ತುಪ್ಪ ಹಾಕಿ ಚಂದಾಗ ಹುರ್ಕೋಬೇಕು ನೋಡ್ರಿ. ಇದು ಪೂರ್ತಿ ಹಸಿ ವಾಸನೆ ಹೋಗೋವರೆಗೂ ಇದೆಲ್ಲ ಕರಗ್ತದ್ರಿ. ಈಗ ಎಷ್ಟೇ ಐತ್ಲ ಇದ್ರ ಅರ್ಧ ಆಗ್ತದ್ರಿ. ಈಗೆಲ್ಲ ಫುಲ್ ಚಂದಾಗ ನಾವು ತುಪ್ಪ ಹಾಕಿ ಹುರ್ಕೊಂಡ್ವಿ ಅಂದ್ರೆ. ಸೊ ಬರ್ರಿ, ಇವಾಗ ತುಪ್ಪ ಹಾಕಿ ಇದನ್ನು ಹುರಿತೀನಿ ಎಲ್ಲ ಗಜ್ರಿ ಅಂದ್ರೆ ತುರ್ದಿನ್ಲ ಇದನ್ನೆಲ್ಲ ಕ್ಯಾರೆಟ್ ಇವಾಗ ಚಂದಾಗ ತುಪ್ಪ ಹಾಕಿ ಹುರ್ಕೋತೀನಿ.
ನೋಡ್ರಿ ಇವಾಗ ಇಲ್ಲಿ ತುಪ್ಪ ಐತಿ, ಇದನ್ನು ಹಾಕ್ತೀನಿ. ಎಷ್ಟು ಮಸ್ತ್ ಐತಿ ನೋಡ್ರಿ, ರವಾ ರವಾ ಫುಲ್ ಮನೆಗೆ ತೆಗಿತಾರ, ಎಷ್ಟು ಭಾರಿ ಬರ್ತದೆ ತುಪ್ಪ. ಇವಾಗ ಇದನ್ನು ಹಾಕ್ತೀನಿ ನೋಡ್ರಿ. ಈಗ ಎಷ್ಟು ಜಾಸ್ತಿ ತುಪ್ಪ ಹಾಕ್ತೀವಲ್ಲ ಅಷ್ಟು ಮಸ್ತ್ ಆಗ್ತದೆ ಹಲ್ವಾ. ಸೊ ಒಂದು ಎರಡು ಮೂರು ಈ ಸ್ಪೂನಿಲೆ ಎರಡು ಮೂರು ಸ್ಪೂನ್ ಹಾಕ್ತೀನಿ ನಾನು. ಇನ್ನೂ ಜಾಸ್ತಿ ಹಾಕಿದ್ರೂ ನಡಿತೈತ್ರಿ, ಇದೇನು ಗಂಟ್ಲು ಹಿಡ್ಕೊಳಂಗಿಲ್ಲ, ತುಪ್ಪ ಮನೆಯೊಳಗೆ ಮಾಡಿದ್ದಿರ್ತದಲ್ಲ. ಸೊ ಹಂಗಾಗಿ ಏನೂ ಆಗಂಗಿಲ್ಲ. ಒಂದು ಮೂರರಿಂದ ನಾಲ್ಕು ಸ್ಪೂನ್ ಹಾಕ್ಕೊಂಡು ಚಂದಾಗ ಇವಾಗ ಇದನ್ನೆಲ್ಲ ಹುರ್ಕೋಬೇಕು ನೋಡ್ರಿ. ಹಸಿ ವಾಸನೆ ಹೋಗುವ ಮಟ್ಟ ಹುರ್ಕೋಬೇಕು. ನಿಮ್ಗೆ ಗೊತ್ತಾಗ್ಬಿಡ್ತದೆ ಇದು ಕರ್ಗ್ ಕರಗ್ತದ್ರಿ, ಇದು ಬರ್ಬರ್ತೆಲ್ಲ ಗಜ್ರಿ. ಸೊ ಮಸ್ತ್ ಆಗ್ತದೆ. ಇವಾಗ ಇದನ್ನೆಲ್ಲ ಚಂದಾಗ ಹುರ್ಕೋತೀನಿ. ಇದು ಒಂದು ಹುರಿತನ ಒಂದು ಐದಾರು ನಿಮಿಷ ರೀ ತೊಗೋತದ್ರಿ. ಅಲ್ಲಿ ತನಕ ನಾ ಈ ಬ್ಯಾಳಿ ಒಗ್ಗರಣೆ ಹಾಕ್ಬಿಡ್ತೀನಿ ರೀ. ಬ್ಯಾಳಿಗೆ ಇಟ್ಟಿದ್ವಲ್ಲ ಆಗಾಳಿ ಸಾರು, ಸೊ ಸಾರು ಮಾಡಿಬಿಡ್ತೀನಿ, ಎರಡೂ ಹಾಕ್ಬಿಡ್ತಾವ. ಇದನ್ನು ಸಾರು ಮಾಡಿ ಇದ್ರೊಳಗೆ ಈ ಕುಕ್ಕರೊಳಗೆ ಅನ್ನಕ್ಕೆ ಇಡಬೇಕು. ಇವಾಗ ಸಾರು ಮಾಡ್ತೀನಿ ರೀ ನಾನು. ಇವಾಗ ಬ್ಯಾಳಿ ಒಗ್ಗರಣೆ ಹಾಕೋದೈತಿ, ಅದಕ್ಕಂಥೇಳಿ ಕರಿಬೇವು ಹರ್ಕೊಂಬರಕ್ಕೆ ಹೊಂಟೀನಿ ನೋಡ್ರಿ. ನಮಗೆ ಫ್ರೆಶ್ ಆಗಿ ಗಿಡದಾಗೆ ಸಿಕ್ಬಿಡ್ತದೆ. ಇಲ್ಲಿ ಮಮ್ಮಿ ಇಲ್ಲಿ ಮಮ್ಮಿ ಗಿಡ ಹಚ್ಚಾಳ್ರಿ, ನಾಲ್ಕೈದು ಗಿಡ ಅದಾವ ಕರಿಬೇವ್ದು. ಹಾಂ, ಫ್ರೆಶ್ ಆಗಿ ನಾವು ಹರಿದು ಹಾಕ್ಬಿಡ್ತೀವಿ, ಮಸ್ತ್ ಟೇಸ್ಟ್ ಆಗ್ತದೆ ಸಾರು, ಬ್ಯಾಳಿ ಸಾರು. ಇಲ್ಲೊಂದು ಐತಿ, ಆ ಕಡೆ ಎರಡು ಅದಾವ, ಅಲ್ಲೊಂದು ದೊಡ್ಡದೈತಿ ನೋಡ್ರಿ. ಅದು ಅಂತೂ ಕೈಗೆ ನೆಲ್ಕಲ್ಲ, ಇಲ್ಲಿದೆ ಹರ್ಕೊಂಡು ಹೋಗ್ತೀನಿ ಒಂದೆರಡು. ಫುಲ್ ಜವಾರಿ ಅದಾವ ರೀ, ಮಸ್ತ್ ಸ್ಮೆಲ್ ಐತಿ ಕರ್ಬೇವು ಅದ ರೀ. ನನ್ನ ಮಗಾರೆ ನಮ್ಮ ತಂಗಿ ಫುಲ್ ಕಾಡ್ಸಾಕತ್ ಬಿಟ್ಟಾನ. ಆಕಿ ಪಾಪ ಓದ್ಬೇಕಂತೇಳಿ ಕುಂತಾಳ. ಅವ ಓದಾಕಿ ಬಿಡಲಾಗ್ಯಾನ ಆಕಿಗೆ. ಆಕಿ ಜೊತೆ ಕುಂಡ್ರಬೇಕತ್ರಿ, ಆಟ ಆಡ್ಬೇಕತ್ತ. ಅವನು ಬುಕ್ ಮುಚ್ಚಿ ಮುಚ್ಚಿ ಇಡಾಕತ್ತಾನ, ಓದ್ಬ್ಯಾಡ್ನಿ ಅಂಥೇಳಿ. ಯಾವತ್ತು ಫಿಕ್ಸ್ ಬಾಗ್ಲ ಹಾಕೇ ಬಿಡ್ತೀವಿ ನೋಡ್ರಿ, ಯಾಕಂದ್ರೆ ಇಲ್ಲಿ ಹುಳ ಹುಪ್ಪಡಿ ಭಾಳ ಅದಾವ, ಎಲ್ಲ ಗಿಡಗಳ್ದು ಭಾಳ ಅದಾವಲ್ಲ, ಹಂಗಾಗಿ ಬಾಗ್ಲ ಹಾಕ್ಬಿಡ್ತೀವಿ ನೋಡ್ರಿ. ಆಕಿ ಪಾಪ ಓದಾಕತ್ತಾಳ, ಓದಾಕೆ ಬಿಡಲ್ಲ ಏನು, ಒಟ್ಟ ಫುಲ್ ಕಾಡ್ಸಾಕತ್ತಾನ ಎಟ್ಟದಾಯ್ತು ಆಕಿಗೆ. ನಾ ಅಡ್ಗೆ ಮಾಡತ್ತೀನಿ, ಆಕಿ ಹಂಗಾಗಿ ಹಿಡ್ಕೊಂಡು ಕೂತ್ಬಿಟ್ಟಾಳ.
ಇವಾಗ ಪಟ ಪಟ ಸಾರು ಒಗ್ಗರಣೆ ಹಾಕಿ ಅನ್ನಕ್ಕೆ ಇಟ್ಬಿಡ್ತೀನಿ. ಗಜ್ರಿ ಹಲ್ವಾ ಅಷ್ಟು ಮಾಡ್ತೀನಿ. ಮತ್ತು ಇದಾಗ ನೆಕ್ಸ್ಟ್ ನಾನು ನಮ್ಮ ತಂಗಿ ಮನೆ ತರಂಗ ಸೇಲ್ ಒಳಗೆ ಬಿಜಾಪುರ ತರಂಗ ಸೇಲ್ ಐತ್ಲ, ಇಲ್ಲಿ ಒಂದಿಷ್ಟು ಟಾಪ್ಗಳು ತಂದಾಳ್ರಿ, ಮಸ್ತ್ ಅದಾವ, ಕಮ್ಮಿ ರೇಟ್, ಫುಲ್ ಪ್ರೈಸ್ ರೇಟ್ ಕಮ್ಮಿ. ಸೊ ಅದನ್ನೆಲ್ಲ ಶೇರ್ ಮಾಡ್ಕೋತೀನಿ, ಎಂಥವು ಅದಾವ ಎಲ್ಲ ಟಾಪ್ಸ್ ಅದು ಮಸ್ತ್ ಅದಾವ, ಶೇರ್ ಮಾಡ್ಕೋತೀನಿ ಇದೇ ವಿಡಿಯೋ ಒಳಗೆ. ಸೊ ಬರ್ರಿ ಇವಾಗ ಒಗ್ಗರಣೆ ಹಾಕ್ತೀನಿ. ಫ್ರೆಂಡ್ಸ್ ನೋಡ್ರಿ, ಇಲ್ಲಿ ಎಣ್ಣೆ, ಸಾಸ್ವಿ, ಜೀರಿಗೆ, ಬೆಳ್ಳುಳ್ಳಿ, ಕರ್ಬೇವು ಎಲ್ಲ ಹಾಕಿ ಒಗ್ಗರಣೆ ಹಾಕೀನಿ. ಇವಾಗ ಇದೇನು ಬ್ಯಾಳಿ ಕಟ್ಕೊಂಡಿಲ್ಲ ಆಗಲೇ, ಟೊಮ್ಯಾಟೊ, ಬ್ಯಾಳಿ, ಅರ್ಶಿನ ಹಾಕಿ ಕುದಿಯಾಕೆ ಇಟ್ಟಿದ್ದೆ ಇದನ್ನು. ಈಗ ಅದ್ರಾಗ ಉಪ್ಪು ಕೊತ್ತಂಬರಿ ಹಾಕಿ ಫುಲ್ ಕಟ್ಕೊಂಡಿನಿ ಎಲ್ಲ ಬ್ಯಾಳಿನ ಕಟ್ಕೊಂಡು ಇವಾಗ ಇದು ಒಗ್ಗರಣೆ ಹಾಕಿಲ್ಲ, ಅದ್ರೊಳಗೆ ಹಾಕ್ಬಿಡ್ತೀನಿ. ಇದ್ರೊಳಗೆ ಆ್ಯಕ್ಚುಲಿ ಇದ್ರಾಗ ಖಾರನೂ ಹಾಕಿ ಕಟಿಬೇಕ್ರಿ ಈ ಕಡ್ಗೋಲಿ. ಆದರೆ ನನ್ನ ಮಗ ತಿಂತಾನಲ್ಲ ಸಪ್ಪಂಬೇಳೆ, ಹಂಗಾಗಿ ನಾ ಇದ್ರಾಗ ಖಾರ ಹಾಕಾಕತ್ತಿಲ್ಲ. ಆಮ್ಯಾಗ ಸ್ವಲ್ಪ ಅವ್ನಿಗೆ ತಕ್ಕೊಂಡು ಆಮ್ಯಾಗ ಖಾರ ಹಾಕ್ತೀನಿ ಇದ್ರಾಗ. ಇವಾಗ ಇದನ್ನ ಇದ್ರಾಗ ಹಾಕ್ಬಿಡ್ತೀನಿ ಬ್ಯಾಳಿ. ನೋಡ್ರಿ ಇವಾಗ ಇದು ಕರಗೈತಿ ಎಲ್ಲ, ಒಂದು ನಾ ಹೇಳಿದ್ದಲ್ಲ ಆಗಲೇ ಎಷ್ಟು ಇರ್ತದಲ್ಲ ಅದ್ರ ಅರ್ಧ ಆಗ್ತದ. ಸೊ ನೋಡ್ರಿ ತುಪ್ಪ ಹಾಕಿ ಎಲ್ಲ ಹುರ್ಕೊಂಡೀನಿ, ಅರ್ಧ ಆಗೈತಿ. ಈಗ ನೆಕ್ಸ್ಟ್ ಇದಕ್ಕೆ ಹಾಲು ಹಾಕ್ತೀನಿ ನೋಡ್ರಿ. ಒಂದು ಪಾವು ಲೀಟ್ರ್ಕಿಂತ ಜಾಸ್ತಿನೇ ಹಾಕ್ಬೇಕ್ರಿ, ಅಂದ್ರೆ ಮಸ್ತ್ ಆಗ್ತದ ಹಲ್ವಾ. ಈಗ ಇದ್ರ ಜೊತೆಗಿನ ಸಕ್ಕರೆ ಹಾಕ್ಬೇಕು ನೋಡ್ರಿ. ಒಂದು ವಾಟೆದಷ್ಟು ಸಕ್ಕರೆ ಹಾಕ್ತೀನಿ ಇದಕ್ಕೆ, ಒಂದು ಅಥವಾ ಒಂದೂವರೆ ವಾಟೆದಷ್ಟು ಸಕ್ಕರೆ ಹಾಕ್ತೀನಿ ಅರ್ಧ ಕೆ ಜಿ ಹಲ್ವಾಕ್ಕೆ. ಇವಾಗ ಇದ್ರಾಗ ಸಕ್ಕರೆನೂ ಹಾಕ್ತೀನಿ ಸದ್. ನೋಡ್ರಿ ಇವಾಗ ಇದಕ್ಕೆ ಸಕ್ಕರೆ ಹಾಕೊಳತ್ತೀನಿ. ನಿಮಗೆ ಎಷ್ಟು ಜಾಸ್ತಿ ತಿನ್ನೋರಿದ್ರಿ ಅಂದ್ರೆ ಸಕ್ಕರೆ ನೀವು ಜಾಸ್ತಿನೇ ಹಾಕೋರಿ. ನಮ್ಗೆ ಇಲ್ಲಿ ಗೊತ್ತಾಗ್ತದಲ್ಲ ಎಷ್ಟು ಇದಕ್ಕೆ ಬೇಕಾಗ್ತದೆ, ಎಷ್ಟು ಅಳತಿ ಅಂಥೇಳಿ ಅಷ್ಟು ಸಕ್ಕರೆ ಹಾಕೊಳಕತ್ತೀನಿ ನಾನು. ನಿಮಗೂ ಎಷ್ಟು ಬೇಕಲ್ಲ, ಜಾಸ್ತಿ ಬೇಕಂದ್ರೆ ಜಾಸ್ತಿ ಹಾಕೋರಿ, ಇಲ್ಲ ಅಂದ್ರೆ ಸ್ವಲ್ಪ ಕಮ್ಮಿ ಹಾಕೋರಿ. ನೋಡ್ರಿ ಇವಾಗ ಇದು ಎಲ್ಲ ಮಿಕ್ಸ್ ಮಾಡ್ಕೋತೀನಿ. ಇದ್ರ ಹಾಲೊಳಗೆ ಒಂದಿಷ್ಟು ಕುದೀತದ್ರಿ ಈಗ ಇದು, ಕುದ್ ಕುದ್ ಹಾಲೊಳಗೆ ಇನ್ನೂ ಮಸ್ತ್ ಆಗ್ತದೆ. ಈಗ ಇದಕ್ಕೆ ನೆಕ್ಸ್ಟ್ ಇದು ಎಲ್ಲ ಕುದ್ಯಾನ ಗೋಡಂಬಿ, ಆಮೇಲೆ ಬದಾಮ ಮತ್ತು ಏಲಕ್ಕಿ ಪುಡಿ ಹಾಕಿದ್ರೆ ಹಾಕಿ ಇನ್ನೊಂದು ಐದು ನಿಮಿಷ ಬಿಟ್ವಿ ಅಂದ್ರೆ ಹಲ್ವಾ ರೆಡಿ ಆಗ್ತದೆ ನೋಡ್ರಿ. ಈಗ ಇದನ್ನು ಕುದಿಯಾಕೆ ಬಿಟ್ಬಿಡ್ತೀನಿ ಈಗ ಅಂಕಾತ. ನೋಡ್ರಿ ಫ್ರೆಂಡ್ಸ್, ಇಲ್ಲಿ ನಮ್ಮದು ಬ್ಯಾಳಿ ಸಾರನು ರೆಡಿ ಆಯಿತು. ಆಮೇಲೆ ಈ ಕಡೆ ಅನ್ನಕ್ಕೂ ಇಟ್ಬಿಟ್ಟೀನಿ, ಮತ್ತು ಹಲ್ವಾನೂ ರೆಡಿ ಆಗಾಕತ್ತದ ಇನ್ನೊಂದು ಹತ್ತು ನಿಮಿಷ. ಮಮ್ಮಿ ಪಲ್ಯನೂ ಮಾಡ್ಯಾರ, ಏನೇನು ಮಾಡಿನ ಏನೇನು ಮಾಡ್ಯಾರ ತೋರಿಸ್ತೀನಿ ತಡ್ರಿ. ನೋಡ್ರಿ ಇಲ್ಲಿ ಮಮ್ಮಿ ಮಾಡ್ಯಾರ ಎರಡು ಥರ ಪಲ್ಯ ಮಾಡಿಟ್ಟು ಹೋಗ್ಯಾರ. ಬೀನ್ಸ್ ಪಲ್ಯ ಮಾಡ್ಯಾರ, ಅದಕ್ಕೆ ಚಪಾತಿ ಮಾಡ್ಸ್ಯಾರ ಅನ್ನಿಸ್ತದ. ಬೀನ್ಸ್ ಪಲ್ಯ ಮತ್ತು ಇದು ಮೆಂತಿ ಪಲ್ಯ. ಸೊ ಎರಡು ಥರ ಪಲ್ಯ ಮಾಡ್ಯಾರ, ಮತ್ತು ಬ್ಯಾಳಿ ಸಾರ, ಅನ್ನ, ಹಲ್ವಾ. ಸೊ ಇಷ್ಟೆಲ್ಲ ಮಾಡ್ಯಾರ ನೋಡ್ರಿ.
ಈಗ ಬರ್ರಿ, ಈಗ ತರಂಗ ಸೇಲೊಳಗೆ ಏನೇನು ತೊಗೊಂಡೈತೆ ಅದು ತೋರಿಸ್ತೀನಿ ನಿಮಗೆ. ಅಂಕತ್ ಇದೆಲ್ಲ ಆಗುತ್ತನ. ಇವಾಗ ಇಲ್ಲಿ ತರಂಗ ಸೇಲಿಂದ ಒಂದಿಷ್ಟು ಟಾಪ್ಸ್ ಅದು ತೊಗೊಂಬಂದಾಳ ನಮ್ಮ ತಂಗಿ ಮೊನ್ನೆ ಬಂದಾಗ. ಅದನ್ನೆಲ್ಲ ನಿಮ್ಮ ಜೊತೆ ಶೇರ್ ಮಾಡ್ಕೊಳಕ್ಕೆ ಆಗಿದ್ದಿಲ್ಲ. ಮತ್ತು ನಿನ್ನೆ ಒಂದು ತರ್ಸೈತಿ, ಅದನ್ನೆಲ್ಲ ತೋರಿಸ್ತೀನಿ ನಿಮಗೆ ಯಾವ ಥರ ಅದಾವ ಅಂತ ಹೇಳಿ. ನೋಡ್ರಿ ಇಲ್ಲಿ ಬ್ಲ್ಯಾಕ್ ಕಲರ್ ಟಾಪ್ ಇದು. ಜೀನ್ಸ್ ಮೇಲೆ ವೇರ್ ಮಾಡ್ಬೇಕ್ರಿ, ಇದು ಮಸ್ತ್ ಅನಿಸ್ತದ. ಅಥವಾ ಪ್ಲಾಜೋ ಒಳಗೆ ಚಂದ ಕಾಣಿಸ್ತದ ನೋಡ್ರಿ. ಇವಾಗೆಲ್ಲ ಈ ಟ್ರೆಂಡ್ ಆಗ್ಯಾವ ಈ ಥರ. ಗ್ಲಾಸ್ ವರ್ಕ್ ಐತೆ ಅಂದ್ರೆ ಸಿಲ್ವರ್ ಕಲರ್ದು ಮಸ್ತ್ ಐತಿ ನೋಡ್ರಿ, ಥ್ರೆಡ್ ವರ್ಕ್ ಐತಿ. ಟಾಪ್ ಭಾಳ ಚಂದ ಕಾಣಿಸ್ತೈತ್ರಿ ಇದು ಹಾಕೊಂಡ್ರ. ನಿನ್ ಮೊನ್ನೆ ಹಾಕೊಂಡಿದ್ಲು ಇದನ್ನ, ಮೊನ್ನೆ ಹಾಕೊಂಡಿದ್ಲು ನೋಡ್ರಿ ಇದನ್ನ. ಎಷ್ಟು ಎಷ್ಟು ಇದಕ್ಕೆ? ಒಂದೂರ ಎಪ್ಪತ್ತಿಲ್ಲ,
ಇಲ್ಲ, ಟೂ ಫೋರ್ಟಿ ಐತದು.
ಇಲ್ಲ ಎರಡುನೂರ ಇಪ್ಪತ್ತು ಕರೆಕ್ಟ್ ಹೌದು. ಇದಕ್ಕೆ ಬರೀ ಟೂ ಟ್ವೆಂಟಿ ನೋಡ್ರಿ, ಎರಡುನೂರ ಇಪ್ಪತ್ತು ರೂಪಾಯಿದಾಗ ಬಂದೈತಿ ಇದು. ನೋಡ್ರಿ ಹೆಂಗೆ ಕಾರ್ಬಾರ್ ಮಾಡ್ತಾನೆ. ಒಟ್ಟ ವಿಡಿಯೋ ಮಾಡೋಕ್ಕೆ ಕೊಡಂಗಿಲ್ಲ, ಹಿಂಗಾಗಿ ನಾ ವಿಡಿಯೋನೇ ಮಾಡಲ್ಲ ದಿನ. ನೀವು ಅಂತಿರ್ತೀರಿ ನನಗೆ ಡೈಲಿ ವ್ಲಾಗ್ ಹಾಕ್ರಿ ಅಂಥೇಳಿ. ಇಷ್ಟು ಉಡಾಳ್ತನ ಮಾಡ್ತಾನೆ, ಹೆಂಗೆ ವಿಡಿಯೋ ಮಾಡ್ಬೇಕ್ರಿ ನಾ. ಹಾಗಾಗಿ ತಲೆ ಕೆಡ್ಸ್ಕೊಳಂಗಿಲ್ಲ, ಆದಾಗ ಆದಾಗ ಅಷ್ಟೇ ಮಾಡ್ತೀನಿ. ಸೊ ಇದು ತರಂಗ ಸೇಲಿಂದ ತಂದಿದ್ದು ನೋಡ್ರಿ, ಒನ್ ಟೂ ಟ್ವೆಂಟಿ ರುಪೀಸ್. ಮತ್ತು ಇದು ನೋಡ್ರಿ ಎಷ್ಟು ಭಾರಿ ಐತಿ ಕಲರ್ ನೋಡ್ರಿ, ಎಷ್ಟು ಮಸ್ತ್ ಐತಿ. ಇನ್ನು ಇದನ್ನ ಒಂದು ಸಲ ಹಾಕೊಂಡಿಲ್ಲ ಆಕಿ, ಮೊನ್ನೆ ತರ್ಸಾಳ. ಫುಲ್ ಲಾಂಗ್ ಐತಿ ನೋಡ್ರಿ ಇದು. ಇದನ್ನು ಅಲ್ಲೇ ತರಂಗ ಸೇಲ್ ಒಳಗೆ ತೊಗೊಂಡಿದ್ದು. ಇದು ಅಂತೂ ಭಾಳ ಕಮ್ಮಿ, ಎಷ್ಟು ಒನ್ ಟ್ವೆಂಟಿ ರುಪೀಸ್ ಅಂತ ನೋಡ್ರಿ ಇದು.
ಒನ್ ಟ್ವೆಂಟಿ.
ಒಂದೂರ ಇಪ್ಪತ್ತು ರೂಪಾಯಿ ಒಳಗೆ ಈಗ ಏನೂ ಸಿಗಂಗಿಲ್ಲ ಖರೆ ಹೇಳ್ಬೇಕಂದ್ರೆ. ನೋಡ್ರಿ ಇಲ್ಲಿ ಮಸ್ತ್ ವೈಟ್ ಲೆಗಿನ್ಸ್, ವೈಟ್ ಲೆಗಿನ್ಸ್ ಅದು ಹಾಕೊಂಡ್ರೆ ಎಷ್ಟು ಚಂದ ಎಷ್ಟು ರಿಚ್ ಕಾಣಿಸ್ತದ. ಫಂಕ್ಷನ್ಕದು ಹಾಕೊಳಕ್ ಮಸ್ತ್ ಐತಿ. ಒನ್ ಆಮೇಲೆ ಇದು ನೋಡ್ರಿ, ಇದನ್ನು ನೋಡ್ರಿ ಫುಲ್ ಲಾಂಗ್ ಟಾಪ್ ಐತಿ ಇದನ್ನು. ಇದನ್ನು ಒಂದ್ಸಲ ಹಾಕೊಂಡಾಳ ಮಸ್ತ್ ಕಾಣಿಸತ್ತಿತ್ತು ಆಕಿಗೆ. ಇದು ಎಷ್ಟು?
ಇದನ್ನು ಅಷ್ಟೇ.
ಇದನ್ನೂ ಅಷ್ಟೇ ಐತಿ ನೋಡ್ರಿ, ಒಂದ್ ನೂರ ಇಪ್ಪತ್ತು ರೂಪಾಯಿಗೆ ಬರೀ. ಇದನ್ನು ಒನ್ ಟ್ವೆಂಟಿ ರುಪೀಸ್ ಐತಿ ನೋಡ್ರಿ, ಫುಲ್ ಲಾಂಗ್ ಐತಿ. ಇದನ್ನು ಎಷ್ಟು ಭಾರಿ ಐತಿ, ಮಸ್ತ್ ಐತಿ. ಇದನ್ನು ಚಾಕ್ಲೇಟ್ ಕಲರ ಗೋಲ್ಡನ್ನ ಮಸ್ತ್ ಐತಿ. ಆಮೇಲೆ ಇದು ನಿನ್ನೆ ತಂದಿದ್ದು ನೋಡ್ರಿ ಇದು. ಯಾವುದು ನಾಯರಾ ಕಟ್, ಹಾಂ ನಾಯರಾ ಕಟ್ ಡ್ರೆಸ್ ಅಂತ ನೋಡ್ರಿ ಇದು.
ನೈರಾ ನೈರಾ.
ನಾಯರಾ ಕಟ್ ಡ್ರೆಸ್ ಇದು ಈಗಂತೂ ಭಾಳ ಫುಲ್ ಟ್ರೆಂಡಿಂಗ್ ಒಳಗೆ ಐತಿ ಈ ಡ್ರೆಸ್. ಆ್ಯಕ್ಚುಲಿ ಇಂಥದೇ ಸೇಮ್ ನಂದು ಬ್ಲೂ ಕಲರ್ ಐತಿ. ನಾನು ದೀಪಾವಳಿಗೆ ಹಾಕೊಂಡಿದ್ದೆ ಆರತಿ ಮಾಡೋ ಮುಂದೆ, ಅದೇ ಥರ ಇದನ್ನು ಸೇಮ್ ನೋಡ್ರಿ, ಅದ್ರ ಕಲರ್ ಅಷ್ಟೇ ಚೇಂಜ್ ಐತಿ. ವಿ ಶೇಪ್ ನೆಕ್ ಬರ್ತದೆ. ಇಲ್ಲಿ ರೇಟ್ ಐತಿ ನೋಡ್ರಿ, ಏಳ್ನೂರ ಐವತ್ತು ರೂಪಾಯಿ ಐತ್ರಿ ಇದಕ್ಕೆ. ಟಾಪ್ ವಿತ್ ಪ್ಯಾಂಟ್ ಕೊಟ್ಟಾರಿ, ಟಾಪ್ ವಿತ್ ಪ್ಯಾಂಟ್ ಐತಿ ನೋಡ್ರಿ ಈ ಥರ ಪ್ರಿಂಟೆಡ್ ಮಸ್ತ್ ಐತ್ರಿ. ಕಲರ್ ಕಲರ್ ಡಿಫ್ರೆಂಟ್ ಐತಿ, ಮಸ್ತ್ ಐತಿ, ಸೂಪರ್.
ನೋಡ್ರಿ, ಇದೊಂದು ತೊಂದಾಳ, ಒಂದು ನಾಲ್ಕು ಟಾಪ್ ತೊಗೊಂಡಾಳ. ನಾನು ತೊಗೊಂಡೀನಿ ರೀ, ನಾನು ಅಲ್ಲಿ ಒಂದು ನಾಲ್ಕೈದು ತೊಗೊಂಡಿನಿ. ಅವೆಲ್ಲ ನಮ್ಮೂರಾಗ ಅದಾವ. ಅವೇನು ಶೇರ್ ಮಾಡ್ಕೊಳ್ಳೋದಾದ್ರೆ ಮಾಡ್ಕೋತೀನಿ, ಇಲ್ಲ ಅಂದ್ರೆ ಇಲ್ಲ. ಇಲ್ಲ ಹೆಂಗೂ ಬಂದಿದ್ದೆ, ಹಾಗಾಗಿ ತೋರಿಸ್ಬೇಕಂತ ತೋರ್ಸಾಕತ್ತೀನಿ. ಇಷ್ಟೆಲ್ಲ ಟಾಪ್ಸ್ ತೊಗೊಂಡೈತೆ ನೋಡ್ರಿ, ಮಸ್ತ್ ಅದಾವ. ಅವು ಒನ್ ಟ್ವೆಂಟಿ ರುಪೀಸ್ದಂತೂ ನಂಬಕ್ಕೆ ಆಗಂಗಿಲ್ಲ, ಅಷ್ಟು ಮಸ್ತ್ ಅದಾವ ರೀ ಎಲ್ಲ ಟಾಪ್ಸ್. ನಿಮಗೂ ಯಾರಿಗಾದ್ರೂ ಬೇಕಂದ್ರೆ ತರಂಗ ಸೇಲಿಗೆ ಹೋಗ್ರಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಪ್ರಮೋಷನ್ ವಿಡಿಯೋ ಅಲ್ಲ, ಮತ್ತು ನನಗೆ ಇಷ್ಟ ಆಗ್ಯಾವಲ್ಲ ಅಂತೇಳಿ ತೋರ್ಸಾತೀನಿ ನಾನು. ನೋಡ್ರಿ ಹೆಂಗೆ ಕಾಡ್ತಾನ, ಇಷ್ಟು ಕಾಡ್ತಾನ. ನಾ ವಿಡಿಯೋ ಹೆಂಗೆ ಮಾಡ್ಲಿ ಹೇಳ್ರಿ ಇದ್ರಾಗ. ಅಲ್ಲಿ ನೋಡಾತಾರ ಪಪ್ಪು ಅವರೆಲ್ಲ ಹೊಡಿತಾರ, ನಿಂಗೆ ಗಜ್ಜ ಹಾಕ್ತಾರ. ಸರಿ ನೋಡ್ರಿ, ನಾ ವಿಡಿಯೋ ಮಾಡ್ತೀನಿ ಅಂತ ಬೇಕಂತ ಹಿಂಗೆ ಹಿಡ್ಕೊಂಡು ನಿಂತು ಬಿಡ್ತಾನೆ ಬಂದು, ನಮ್ಮಮ್ಮ ಏನು ಮಾಡ್ಬಾರ್ದು ಅಂತ ಹೇಳಿ. ಈಗ ನಾ ಹಲ್ವಾ ಮಾಡಕ್ಕೆ ಇಟ್ಟು ಬಂದೀನಿ ರೀ, ಅಲ್ಲಿಗೆ ಹೋಗಿ ಹಲ್ವಾ ನೋಡ್ಬೇಕು. ಆಲ್ಮೋಸ್ಟ್ ಎಲ್ಲ ಗಜ್ರಿ ಹಲ್ವಾ ರೆಡಿ ಆಗೈತಿ. ನಾ ಇದಕ್ಕೆ ಒಂದು ನಾಲ್ಕು ಏಲಕ್ಕಿ ಕುಟ್ಟಿ ಹಾಕೊಳತ್ತೀನಿ. ಗೋಡಂಬಿ ಬಾದಾಮಿನೂ ಹಾಕೋಬೇಕಾದ್ರೆ ಅವು ಮಮ್ಮಿ ಎಲ್ಲೇ ಇಟ್ಟಾರ, ಸಿಗಾತಿಲ್ಲ. ಈ ಸತ್ ಬರ್ತಾರ, ಬರಾನ ಹಾಕಿ ಮಿಕ್ಸ್ ಮಾಡಿಬಿಡ್ತೀನಿ. ಮುಗೀತು ನೋಡ್ರಿ ಹಲ್ವಾದ ಕೆಲಸ. ಈಗ ಹಾಕಿ ಮುಚ್ಚಿಟ್ಬಿಡ್ತೀನಿ, ಮಸ್ತ್ ಆಗ್ತದೆ ಆರಿಂದ ತಿಂದ್ರೆ. ನೀವು ಈ ರೆಸಿಪಿನ ಟ್ರೈ ಮಾಡಿರಿ, ಆಲ್ಮೋಸ್ಟ್ ಎಲ್ಲರಿಗೂ ಬರ್ತದೆ. ಆದ್ರೆ ನಾನು ನನ್ನ ವೇ ಒಳಗೆ ನಾ ಯಾವ ರೀತಿಯಾಗಿ ಮಾಡ್ತೀನಿಲ್ಲ ಅದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡೀನಿ. ನೋಡಿರಿ ಫ್ರೆಂಡ್ಸ್, ಇವಾಗೆಲ್ಲ ಅಡುಗೆ ಆಯಿತು. ಇವಾಗ ರಿಯಲ್ ಫೈಟ್ ಇವಾಗ ಸ್ಟಾರ್ಟ್ ನೋಡ್ರಿ. ಏನಂದ್ರೆ ಖರೆ ಖರೆ ಕೆಲಸ ಅಂದ್ರೆ ಈಗ ನನಗೆ ಹತ್ತತ್ತದ. ಇಷ್ಟೊತ್ತರ ಏನೂ ಕೆಲಸ ಮಾಡಿದ್ದು ಅನಿಸಿಲ್ಲ. ಏನಂದ್ರೆ ನನ್ನ ಮಗನಿಗೆ ಊಟ ಮಾಡ್ಸೋದು ನೋಡ್ರಿ, ಇದೇ ಒಂದು ದೊಡ್ಡ ಸರ್ಕಸ್. ಈಗ ಇಲ್ಲಿ ಬಂದು ಹೊರಗೆ ನಿಂತು ಬಿಡ್ತಾನ. ಈಗ ಅವ್ನು ಓಡ್ಯಾಡಿ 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 ತಿಂತಾನೆ ನೋಡ್ರಿ. ಈಗ ಒಂದು ಕಡೆ ಕೂತಂದ್ರೂ ತಿನ್ನಂಗಿಲ್ಲ, ಒಂದು ಕಡೆ ಕೂತು ಮೊಬೈಲ್ ಕೊಟ್ರೆ ಕುಂಡಿರ್ತಾರ ಹುಡುಗರು. ಅದನ್ನ ಮೊಬೈಲ್ ಕೊಟ್ಟು ಅವನಿಗೆ ರೂಢಿ ಮಾಡ್ಸಿಲ್ರಿ ಜಾಸ್ತಿ. ಹಾಗಾಗಿ ಓಡ್ಯಾಡ್ಕೋತ ಯಾಕೆ ತಿನ್ನಲಿ ಅಂತ ಹೇಳಿ ತಿನ್ನಿಸ್ತೀನಿ. ಈಗ ಮುಂದೆ ನೋಡ್ದೆ ಏನೇನಾಗ್ತದೋ. ಆದಷ್ಟು ಮೊಬೈಲ್ ಕೊಡ್ಲಾರ್ದಂಗೆ ನೋಡ್ಕೋತೀನಿ ಅವನಿಗೆ. ಊಟ ಮಾಡೋ ಮುಂದೆ ಮೇನ್ ಉಳ್ಕಿ ಟೈಮ್ನಾಗ ಕೊಟ್ರೆ ನಡೀತದ, ಆದ್ರೆ ಊಟ ಮಾಡೋ ಮುಂದಂತೂ ಹುಡುಗರಿಗೆ ಮೊಬೈಲ್ ಕೊಡೇಬಾರ್ದು. ಟ್ರೈ ಮಾಡ್ತೀನಿ ರೀ ನನ್ನ ಕೈಲಿ ಆದಷ್ಟು. ಅಷ್ಟು ಮೀರಿ ಏನಾದರೂ ಅಳಾಕತ್ತ ಮಾಡಾತ ಅಂದ್ರೆ ಮುಂದೆ ನೋಡಿದ್ರಿ ಕೊಡ್ತೀನಿ. ಇವಾಗ ಊಟ ಮಾಡಿಸ್ತೀನಿ ನೋಡ್ರಿ. ನೀವು ನೀವೇ ನೋಡ್ರಿ ಅವ್ನು ಎಷ್ಟು ಸರ್ಕಸ್ ಮಾಡ್ತಾನಂತ ಹೇಳಿ.
ನೋಡ್ರಿ ಇಲ್ಲಿ ಊಟ ಮಾಡ್ಸಾತೀನಿ, ಓಡಿ ಓಡಿ ಬರಾಕ್ತತ್ತಾನ, ಎಲ್ಲ ಕಡೆ ಅಡ್ಡಾಡತ್ ಬಿಟ್ಟಾನ, ಊಟನೇ ಒಲ್ಲತ್ತಾನ. ಏಯ್ ನಡಿ ಊಟ ಮಾಡಿ ನಡಿ ಪಾಪು, ಮಮ್ಮ ಮಾಡಿ ನಡಿಲ್ಲ. ಹ್ಞೂ ನಡಿ ಮಮ್ಮ.
ಪಾಪು ಬಾಯಲ್ಲಿ ನೋಡಿಲ್ಲ.
ಕಾ ಚಿಕ್ಕಿ ಏನು ತಿನ್ನತ್ತಾವಡು ನೋಡ್ರಿ ಇಲ್ಲಿ ನಮ್ಮ ತಂಗಿ ಹಲ್ವಾ ತಿನ್ನತ್ತಾಳ ಈಗ. ರೆಡಿ ಆಗೈತೆ ನೋಡ್ರಿ ಹಲ್ವಾ, ಎಷ್ಟು ಚಂದ ಕಾಣ್ಸತ್ತದ ಕಲರ್ ಆರೆಂಜ್. ತಿನ್ನ ತಿಂದಿಯಲ್ಲ ಹೆಂಗಾಗೈತೆ?
ಹ್ಞೂ, ಮಸ್ತ್ ಆಗೈತಿ, ಮಸ್ತ್ ಆಗೈತಿ, ಚಂದ ಆಗೈತಿ.
ಹಾಂ ಖರೆ ಹೇಳ, ಸುಳ್ಳು ಹೇಳ್ಬೇಡ. ಫುಲ್ ಹಾಲೊಳಗೆ ಕುದ್ದಿರ್ತದ, ಮಸ್ತ್ ಫ್ಲೇವರ್ ಬರ್ತೈತೆ ನೋಡ್ರಿ. ತಿನ್ನತ್ತಾಳ ಈಗ ಆಲ್ರೆಡಿ. ನಾವು ಆಮೇಲೆ ಊಟದ ಟೈಮ್ ಒಳಗೆ ತಿಂತೀವಿ, ನೀವು ಟ್ರೈ ಮಾಡಿರಿ ಒಂದ್ಸಲ. ಇವ ನೋಡ್ರಿ ಒಂದು ಆಟ ಹೆಂಗೆ ನಡ್ದದ ಇಲ್ಲಿ. ಏ ಒಳ ಬಾ, ನಡಿ ಒಳ ನಡಿ ತಂದಾನ ನೋಡ್ರಿ.
ಗೋಡಂಬಿ.
ಇವಾಗ ಊಟ ಮಾಡತ್ತೀವಿ ನೋಡ್ರಿ. ಕ್ಯಾರೆಟ್ ಹಲ್ವಾ, ಚಪಾತಿ, ಮೆಂತಿ ಪಲ್ಯ, ರೊಟ್ಟಿ, ಮೆಂತಿ ಪಲ್ಯ ಮತ್ತು ಬೀನ್ಸ್ ಪಲ್ಯ <clears throat> ಊಟ ಮಾಡತ್ತೀನಿ. ನಮ್ಮ ತಂಗಿದು ಊಟ ತಿರುಗಿ ಆಗೈತೆ, ಅನ್ನ ತಿನ್ನತ್ತಾಳ ಈಗ. ನಮ್ಮ ಮಮ್ಮಿನೂ ಬಂದಾರ, ಅವರು ಊಟ ಮಾಡತ್ತಾರ. ಈ ಊಟ ಮಾಡಿ ಮತ್ತೆ ಆಫೀಸ್ಗೆ ಹೋತಾರ ನೋಡ್ರಿ. ನಾನು ಇವಾಗ ಊಟ ಮಾಡ್ತೀನಿ, ಬರ್ರಿ ಎಲ್ಲರೂ ಊಟ ಮಾಡೋನು. ಊಟ ಮಾಡಿದ್ಮೇಲೆ ಒಮ್ಮೆ ಸಿಗ್ತೀನತ್ ನಿಮಗೆ. ನೋಡ್ರಿ ಇವಾಗ ನಮ್ದೆಲ್ಲ ಊಟ ಆಯಿತು. ನಮ್ಮ ಮನೆಯವರು ನಮ್ಮ ನಿಕ್ಕು ಬಂದ್ರಿ ಈಗ ಊಟಕ್ಕೆ. ನಮ್ಮ ತಮ್ಮ ಬಂದಿಲ್ಲ, ಊಟ ಮಾಡತ್ತಾರ. ಹಲ್ವಾ ಹೆಂಗಾಗಿತ್ತಂತ ಹೇಳ್ತಾನೆ ನೋಡ್ರಿ ನಮ್ಮ ತಮ್ಮ ಈಗ. ಹೆಂಗಾಗಿತ್ತು ಹಲ್ವಾ?
ಮಸ್ತ್ ಆಗೈತಿ.
ಅವ ಆ ಕಡೆ ಹೇಳ್ದ ಮಸ್ತ್ ಆಗೈತತ್ತ, ಅದಕ್ಕೆ ವಿಡಿಯೋ ಸ್ಟಾರ್ಟ್ ಮಾಡಿದೆ ನೋಡ್ರಿ. ಇಲ್ಲಿ ಬಜ್ಜಿ ತೊಗೊಂಬಂದಾರ ಬರೋ ಮುಂದೆ, ಬಜ್ಜಿ ತಿಂದ್ವಿ ಎಲ್ಲರೂ. ಈಗ ಖಾಲಿ ಆಗ್ಯಾವ. ಇವಾಗ ಅವರಿಬ್ರು ಊಟ ಮಾಡತ್ತಾರ.